ನೀವು ಕೇಳಿದ್ದು ನಾವು ಹೇಳಿದ್ದು ಶುರು ಮಾಡ್ಬೋಣ. ಈಗ ಪ್ರಶ್ನೋತ್ತರ. ನೀವು ಬರೆದಂಥ ಪತ್ರವನ್ನು ಓದ್ತೀನಿ, ನಿಮ್ಮ ಸಮಸ್ಯೆ ಏನು ಅಂತ ಅಮ್ಮನಿಗೆ ವಿವರಿಸ್ತೀನಿ, ಅವರು ಅದಕ್ಕೆ ಪರಿಹಾರವನ್ನು ಹೇಳ್ತಾರೆ. ಅಮ್ಮ ನಮಸ್ಕಾರ. ಅಮ್ಮ, ನಮ್ಮ ಕಾರ್ಯಕ್ರಮದ ಅಭಿಮಾನಿಯವರು ಒಂದು ಪತ್ರ ಬರೆದಿದ್ದಾರೆ, ಓದ್ತೀನಿ. ಇವ್ರ ಸಮಸ್ಯೆಗೆ ನೀವು ಪರಿಹಾರವನ್ನು ಹೇಳಬೇಕು. ನಮಸ್ಕಾರ ಚಂದ್ರು ಸರ್, ನಮಸ್ಕಾರ ಗೌರಿ ಅಮ್ಮ. ನಾನು ಮಂಜುಳಾ, JP ನಗರ, ಬೆಂಗಳೂರಿಂದ ಪತ್ರ ಬರೆಯುತ್ತಿದ್ದೇನೆ. ನಿಮ್ಮ ಕಾರ್ಯಕ್ರಮದ ದೊಡ್ಡ ಅಭಿಮಾನಿ, ಪ್ರತಿನಿತ್ಯ ನಿಮ್ಮ ಕಾರ್ಯಕ್ರಮವನ್ನು ತಪ್ಪಿಸದೆ ನೋಡುತ್ತೇನೆ. ಜುಲೈ 2023ರಂದು ನಮ್ಮ ತಾಯಿಗೆ ಹರ್ಪಿಸ್ ಸರ್ಪಸುತ್ತು ಆಗಿತ್ತು. ಅವರಿಗೆ ಈಗ 70 ವರ್ಷ. ನಮ್ಮ ತಾಯಿಯ ನಾಲಿಗೆಯಿಂದ ಹುಣ್ಣು ಶುರುವಾಗಿತ್ತು. ನಂತರ ನಾಟಿ ವೈದ್ಯರ ಮೂಲಕ ಅದು ಕಡಿಮೆ ಆಗಿತ್ತು. ಆದರೆ ಅವರಿಗೆ ಇವತ್ತಿಗೂ ನಾಲಿಗೆ ಕೆಂಪಾಗಿರುತ್ತದೆ, ಸ್ವಲ್ಪ ಖಾರವೂ ತಿನ್ನಕ್ಕಾಗೋದಿಲ್ಲ. 1.5 ವರ್ಷ ಆದರೂ ಯಾವ ಯಾವ ಔಷಧಿಯೂ ವರ್ಕ್ ಆಗುತ್ತಿಲ್ಲ. ಇದು ನನ್ನ ಹಂಬಲ್ ರಿಕ್ವೆಸ್ಟ್. ದಯವಿಟ್ಟು ಗೌರಿ ಅಮ್ಮನ ಹತ್ರ ಈ ಸಮಸ್ಯೆನ ಹೇಳಿ ಇದಕ್ಕೊಂದು ಪರಿಹಾರವನ್ನು ಕೊಡಿಸಬೇಕಾಗಿ ವಿನಂತಿ. ದೇವರ ಸೇವೆ ಮಾಡೋ ಹಾಗಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಸರ್.
ಸರ್ಪಸುತ್ತು ಅನ್ನುವಂಥದ್ದು ತುಂಬ ಜನಕ್ಕೆ ವರ್ಷಾನುಗಟ್ಟಲೆ ಕಾಡಿಸುತ್ತೆ. ಕೆಲವರಿಗೆ ಬೇಗನೆ ಹೋಗುತ್ತೆ, ಮೇಲ್ಗಡೆಯಿಂದ ನೋಡೋಕ್ಕೆ ಏನೂ ಇರಲ್ಲ, ಎಲ್ಲ ಹೊಟ್ಟೋಗಿರುತ್ತೆ. ಆದರೆ ಒಳಗಡೆ ಇನ್ನೂ ಹುಣ್ಣುಗಳಿರುತ್ತೆ, ಅದು ಅಷ್ಟು ಬೇಗ ಮಾಯೋದಿಲ್ಲ, ಭಾಳ ನಿಧಾನ ಆಗುತ್ತೆ. ಕೆಲವರಿಗೆ 3 ವರ್ಷ 6 ವರ್ಷದವರು ಕೂಡ ಬರ್ತಾರೆ, ನಮಗೆ ವಾಸಿನೇ ಆಗ್ತಾ ಇಲ್ಲ ಅಂತ ಹೇಳಿ. ಹಾಗಾಗಿ ಇದು ನಿಮಗೆ ಇನ್ನೂ ಕೂಡ ಅದರ ಅಂಶ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಕ್ಕೆ ನೀವು ಮಾಡುವಂಥದ್ದು ಸರಳ ಉಪಾಯ ಹೇಳ್ತೀನಿ. ಮಾಪಾಳದ ಕಾಯಿ ಅಂತ ಸಿಕ್ಕತ್ತೆ, ಅದನ್ನು ತನ್ನಿ. ಅದು ಸಣ್ಣಗೆ ಗುಂಡಿಗಿರುತ್ತೆ, ಸ್ವಲ್ಪ ಮುಳ್ಳು ಮುಳ್ಳು ಥರ ಇರುತ್ತೆ. ಅದನ್ನು ಸ್ವಲ್ಪ ಒಂದು ಬೆಣ್ಣೆ ತಗೊಳ್ಳಿ, ಒಂದು 1/4 ಚಮಚದಷ್ಟು ಬೆಣ್ಣೆ. ಆ ಬೆಣ್ಣೆಯಲ್ಲಿ ಆ ಮಾಪಾಳದ ಕಾಯಿನ ಚೆನ್ನಾಗಿ ತೇಯಬೇಕು. ಆ ಗಂಧನ ತೆಗೆದು ನಾಲಿಗೆಗೆಲ್ಲ ಚೆನ್ನಾಗಿ ಸವರಿ ಒಂದು 2 ನಿಮಿಷ ಬಿಟ್ಬಿಡಿ. ಸ್ವಲ್ಪ ನೀರು ಬರೋದಕ್ಕೆ ಶುರುವಾಗತ್ತೆ. ಆ ನೀರನ್ನು ಹಾಗೆ ಕುಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅದನ್ನು ಒಂದು 2 ನಿಮಿಷ ಆದಮೇಲೆ ಒಂದು ಸ್ವಲ್ಪ ನೀರು ಕುಡಿದು ಅದು ಹೊಟ್ಟೆಗೆ ಹೋಗಬೇಕದು. ಈ ರೀತಿ ಕೆಲವು ದಿವಸ ಸತತವಾಗಿ ಬೆಣ್ಣೆಯಲ್ಲಿ ತೇಯ್ದಂತಹ ಮಾಪಾಳದ ಕಾಯಿನ ಉಪಯೋಗ ಮಾಡ್ತಾ ಬನ್ನಿ. ಹುಣ್ಣುಗಳೆಲ್ಲ ಆರುತ್ತೆ, ಹೊಟ್ಟೆ ಒಳಗಡೆ ಇರ್ತಕ್ಕಂತಹ ಹುಣ್ಣು ಆರುತ್ತೆ, ಮತ್ತು ನಾಲಿಗೆಯಲ್ಲಿರ್ತಕ್ಕಂಥ ಹುಣ್ಣುಗಳು ಕೂಡ ಆರೋದಕ್ಕೆ ಸಹಾಯ ಆಗುತ್ತೆ. ಇದರಿಂದ ನಿಮಗೆ ಸರ್ಪಸುತ್ತಿನಿಂದ ಆಗ್ತಾ ಇರುವಂಥ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಅದ್ರ ಜೊತೆಗೆ ಬೇಕಾದರೆ ಇನ್ನೂ ಒಂದು ಮಾಡಿ ಶೀಘ್ರವಾಗಿ ಪರಿಹಾರ ಆಗೋದಕ್ಕೆ ಒಂದಷ್ಟು ಗರಿಕೆ ಹುಲ್ಲು ತಗೊಳ್ಳಿ. ಹುಲ್ಲನ್ನು ಚೆನ್ನಾಗಿ ತೊಳಿರಿ. ತೊಳೆದು ಕತ್ತರಿಸಿ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಬಿ ರುಬ್ಬಿ ಶೋಧಿಸ್ಕೊಂಡು ಆ ಇದನ್ನು ಗರಿಕೆಯ ರಸವನ್ನು ಕುಡಿಬೇಕು. ಪ್ರತಿ ದಿವಸ ಯಾವುದಾದ್ರೂ ಒಂದು ಸಮಯ ಆಹಾರಕ್ಕೆ ಮುಂಚೆ ಸೇವನೆ ಮಾಡಿ. ಅಂದರೆ ಬೆಳಗ್ಗೆ ತಿಂಡಿಗೆ ಮುಂಚೆ ಅಥವಾ ಮಧ್ಯಾಹ್ನ ಊಟಕ್ಕೆ ಮುಂಚೆ ಅಥವಾ ರಾತ್ರಿ ಊಟಕ್ಕೆ ಮುಂಚೆ, ಈ ರೀತಿ ಒಂದು ಪ್ರತಿದಿನ ಯಾವ್ದಾದ್ರು ಒಂದು ಸಮಯ ಇಟ್ಕೊಳ್ಳಿ. ಬೆಳಗ್ಗೆ ತೊಗೊಳಕ್ಕೆ ಶುರು ಮಾಡಿದ್ರೆ ದಿನ ಬೆಳಗ್ಗೆನೇ ತೊಗೊಳ್ಳಿ, ರಾತ್ರಿ ಶುರು ಮಾಡಿದ್ರೆ ದಿನ ರಾತ್ರಿನೇ ತೊಗೊಳ್ಳಿ. ಈ ರೀತಿ ಸೇವನೆ ಮಾಡ್ತಾ ಬನ್ನಿ. ಎರಡೂ ಮಾಡಿ ಭಾಳ ಶೀಘ್ರವಾಗಿ ಗುಣಮುಖ ಆಗೋದಕ್ಕೆ ಸಹಾಯ.